ಶೇಕರೆ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಕಡೆ

ಶಿವಾನಂದ ಪಾಟೀಲ್ ಅವರೇ ತಿಮ್ಮಾಪುರ ಅವರ ಎಲ್ಲ ಆತ್ಮೀಯ ಶಾಸಕ ಮಿತ್ರರೇ ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರೇ ಈಗಾಗಲೇ ಡಿ ಕೆ ಅವರು ನೀರಾವರಿ ಸಚಿವರಾಗಿ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯಕ್ಕೆ ಏನ್ ಬಾಗಿನ ಆರೋಪಿಸಿದ್ದೀವಿ ಗಂಗಾ ಪೂಜೆಯನ್ನು ಮಾಡಿದ್ದೀವಿ ಅದನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ಇವತ್ತು ಆಲ್ಮಟ್ಟಿ ಡ್ಯಾಮು ನೂರಕ್ಕೆ ನೂರು ತುದಿದೆ ಇದು ಆಲಮಟ್ಟಿ ಡ್ಯಾಮ್ ಅಂತ ಕೂಡ ಲಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಂತ ಕೊಡುತ್ತಾರೆ ನೂರಕ್ಕೆ ನೂರು ತುಂಬಿದೆ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಈಗ ನಾವು ಈಗಾಗಲೇ ಕಾವೇರಿ ಗೆಲಾಯನ ಪ್ರದೇಶದಲ್ಲಿ ಸಾಗರ ಡ್ಯಾಮ್ನ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೀವಿ ಹಾಗೆಯೇ ಕವನಿ ಜಲಾಶಯದ ಗಂಗಾ ಪೂಜೆಯನ್ನು ನೆಲೆಸಿದ್ದೀವಿ ಪೂಜೆಯನ್ನು ಮೂಡಿ ಈ ವರ್ಷ ಸಂತೋಷದ ವಿಚಾರ ಏನಪ್ಪಾ ಅಂತಂದ್ರೆ ಎಲ್ಲ ಜಲಾಶಯಗಳು ಕೂಡ ತುಂಬಿದವು ಕರ್ನಾಟಕದ ಎಲ್ಲ ಜಲಾಶಯಗಳು ಕವನಿ ಇರ್ಬೋದು ಕಾವೇರಿ ಕೃಷ್ಣಾಸಾಗರ ಇರ್ಬೋದು ಆರಂಗಿ ಇರ್ಬೋದು ಹೇಮಾವತಿ ಇರ್ಬೋದು ಆಲ್ಮಟ್ಟಿ ಇರ್ಬೋದು ನಾರಾಯಣಪುರ ಇರ್ಬೋದು ತುಂಗಭದ್ರಾ ಇರ್ಬೋದು ಮತ್ತೆ ಭದ್ರಾ ಜಲಾಶಯ ಇರ್ಬೋದು ಹೀಗೆ ಎಲ್ಲ ಮೇಜರ್ ಜಲಾಶಯಗಳು ತುಂಬಿದ್ದಾವೆ ಅಷ್ಟೇ ಎಲ್ಲ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಜಲಾಶಯಗಳು ಕೂಡ ತುಂಬಿದ್ದಾವೆ ಿ ಸೂಪ ಮಾಡಿ ಇವೆಲ್ಲ ಕೂಡ ಜಲಾಶಯಗಳು ಇದು ಒಂದು ಈ ಎಲ್ಲ ಜಲಾಶಯಗಳು ತುಂಬಿರೋದ್ರಿಂದ ಒಂದು ನೀರಾವರಿಗೆ ನೀರು ತೊಂದರೆ ಆಗಲ್ಲ ಮತ್ತೆ ಕುಡಿಯ ನೀರಿಗೆ ತೊಂದರೆ ಆಗಲ್ಲ ವಿದ್ಯುತ್ ಶಕ್ತಿ ಉತ್ಪಾದನೆ ಸಾಕಷ್ಟು ನೀರು ಸಿಗುತ್ತೆ ಎಲ್ಲಿಕಿಂತ ಬಹಳ ಮುಖ್ಯವಾಗಿ ಮಳೆ ಈ ಸಾರಿ ಚೆನ್ನಾಗ್ ಆಗಿರೋದ್ರಿಂದ ಎಲ್ಲೇ ಕೆರೆ ಎಲ್ಲಾ ಕೆರೆಗಳು ಕೂಡ ಭರ್ತಿಯಾಗಿದ್ದಾವೆ ಅಷ್ಟೇ ಎಲ್ಲ ಕೆರೆಗಳು ಎಲ್ಲೆಲ್ಲಿ ನೀರನ್ನ ಕೆರೆಗಳಿಗೆ ತುಂಬೋದಿಲ್ಲ ಅಂತ ಕೆರೆಗಳಿಗೆ ನೀರನ್ನ ಬಿಟ್ಟು ಆ ಕೆರೆಗಳನ್ನೆಲ್ಲ ಇದರಿಂದ ಏನಾಗ್ತದೆ ಅಂತಂದ್ರೆ ಅಂತರ್ಜಲ ಮಟ್ಟ ಏರಿಕೆ ಆಗ್ತದೆ ಅಂತರ್ಜಲ ಮಟ್ಟ ಏರಿಕೆಯಾಗೋದ್ರಿಂದ ಗೋಬಿಲೆಗಳಿಗೆ ನೀರು ಸುಲಭವಾಗಿ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಸೊ ಈ ಕಾರಣದಿಂದ ಈ ವರ್ಷ ಮಳೆಗಾಲ ಆಗಿರೋದ್ರಿಂದ ಉತ್ತಮವಾದಂಥ ಬೆಳೆನೂ ಕೂಡ ಬರ್ತದೆ ರೈತರಿಗೆ ಜೊತೆಗೆ ಎಲ್ರಿಗೂ ನೀರು ಸಿಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಸೊ ಹಾಗಾಗಿ ಇಡೀ ರಾಜ್ಯದ ಜನ ರೈತರು ವಿಶೇಷವಾಗಿ ಖುಷಿಯಿಂದ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ತುಂಗಭದ್ರಾ ಡ್ಯಾಮ್ ಅನ್ನು ಕೂಡ ನಾವು ಪೂಜೆ ಮಾಡಬೇಕು ಅಂತ ಗೇಟ್ ಅನ್ನ ನಿಗದಿ ಮಾಡಿದ್ದು ಆದರೆ ಹತ್ತೊಂಬತ್ತನೇ ಗೇಟು ಆ ನಾವು ತುಂಗಭದ್ರಾ ಡ್ಯಾಮ್ ಅನ್ನ ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಮತ್ತೆ ಕೆಲವೇ ದಿನಗಳಲ್ಲಿ ತುಂಗಭದ್ರಾ ಡ್ಯಾಮ್ ತುಂಬ್ಕೊಳ್ತಾರೆ ಅದಕ್ಕೂ ಕೂಡ ಪೂಜೆ ಮಾಡ್ತೀವಿ ಅಂತ ಯಾಕಂದರೆ ಮೂವತ್ತೈದು ಟಿ ಎಂ ಸಿ ನೀರು ಹೊರಟೋಗ್ತದೆ ತುಂಗಭದ್ರಾ ಡ್ಯಾಮಿಂದ ಸುಮಾರು ಹತ್ತೊಂಬತ್ತನೇ ಗೇಟು ಕಿತ್ತೋಗಿ ಚೈನ್ ಕಟ್ಟಾಗೋದ್ರಿಂದ ಆ ಗೇಟು ಕೊಚ್ಚಿಕೊಂಡು ಓದೋದ್ರಿಂದ ನೀರು ಜಾಸ್ತಿ ಹೋಯ್ತು ನೀರು ನಾವು ಒಂದು ಅರವತ್ತು ಟಿ ಎಂ ಸಿ ನೀರು ಹೋಗ್ತದೆ ಅಂತ ಲೆಕ್ಕ ಆದರೆ ಸದ್ಯ ಅದೃಷ್ಟವಶಾತ್ ಮೂವತ್ತೈದು ಮೂವತ್ತರಿಂದ ಮೂವತ್ತೈದು ಟಿ ಎಮ್ ಸಿ ನೀರು ಮಾತ್ರ ವ್ಯಯ ಆಗಿರೋದು ನದಿಯಲ್ಲಿ ಹೋಗಿ ಸೇರಿ ಹೋಗಿರೋದು ಇದು ಉಳಿದಂಥ ನೀರು ಶೇಖರಣೆ ಆಗಿದೆ ಮತ್ತು ಇವತ್ತು ಕೂಡ ಸುಮಾರು ಎಪ್ಪತ್ತು ಟಿ ಎಮ್ ಸಿಗೂ ಹೆಚ್ಚು ನೀರಿ ಎಪ್ಪತ್ತ ಎಂಟು ಸಿ ನೀರಿದೆ ಸೊ ಅದರ ಕೆಪಾಸಿಟಿ ಇರ್ತಕ್ಕಂಥದ್ದು ಟಿ ಎಂ ಸಿ ಕೆಪಾಸಿಟಿ ಇರ್ತಕ್ಕಂಥದ್ದು ಟಿ ಎಂ ಸಿ ಎಂ ಊಳ್ ತುಂಬಿಕೊಂಡಿರೋದ್ರಿಂದ ಈಗ ನೂರೈದು ಟಿ ಎಂ ಸಿ ಮಾತ್ರ ಅದರ ಕೆಪಾಸಿಟಿ ಇರ್ತಕ್ಕಂಥದ್ದು ಈಗಾಗಲೇ ಬೆಳೆಗಳಿಗೆ ನೀರು ಕೊಟ್ಟಿದ್ದೀವಿ ಒಂದು ಬೆಳೆ ಮಾಡಲಿಕ್ಕೆ ಒಂಬತ್ತು ಟಿ ಎಂ ಸಿ ಬೇಕು ಅದು ಕರ್ನಾಟಕ ಆಂಧ್ರ ತೆಲಂಗಾಣ ಈ ಮೂರು ರಾಜ್ಯಗಳಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಾಜೆಕ್ಟ್ ಅದು ಸೊ ಹಾಗಾಗಿ ನನಗೆ ಭರವಸೆ ಇದೆ ಯಾಕಂದ್ರೆ ಈಗಲೂ ನಲವತ್ತು ಟಿ ಎಂ ಸಿಗಿಂತ ಇಷ್ಟು ಇನ್ನು ಇಪ್ಪತ್ತು ಟಿಎಫ್ಸಿ ನೀರು ಬಂದರೆ ನೀರ್ ಬಂದ್ರೆ ಒಂಬತ್ತೈದು ಪರ್ಸೆಂಟ್ ಅಷ್ಟು ನೀರು ಶೇಖರಣೆ ಆಗ್ತದೆ ಅದರಿಂದ ರೈತರಿಗೆ ಯಾವುದೇ ತೊಂದರೆ ನಮ್ಗೆ ಆತಂಕ ಏನಪ್ಪ ಅಂತಂದ್ರೆ ನೀರಾವರಿ ಇಲಾಖೆ ಇಂಜಿನಿಯರ್ಗಳಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಮತ್ತೆ ಜಿಲ್ಲಾ ಮಂತ್ರಿಗಳು ಅವ್ರಿಗೂ ಕೂಡ ವಿಜಯನಗರ ಮತ್ತೆ ಕೊಪ್ಪಳ ಜಿಲ್ಲಾ ಜಿಲ್ಲಾ ಮಟ್ಟದ ಮಾಡ್ತೇವೆ ಮತ್ತೆ ಇಲ್ಲಿ ಆಲ್ಮಟ್ಟಿನಲ್ಲಿ ಇದು ಎರಡನೇ ಅಂತದ್ದು ಇದು ಬಂದಿದೆ ಅಂತ ಎರಡನೇ ನ್ಯಾಯಾಧೀಕರಣದ್ದು ತೀರ್ಪು ಬಂದಿದೆ ಅದರ ಪ್ರಕಾರ ನೂರ ಮೂವತ್ತು ಟಿ ಎಂ ಸಿ ನೀರು ನಮಗೆ ಹೆಚ್ಚುವರಿಯಾಗಿ ಸಿಗ್ತದೆ ನೂರ ಮೂವತ್ತು ಟಿ ಎಂ ಸಿ ನೀರು ಸಿಗ್ಬೇಕಾದ್ರೆ ಡ್ಯಾಮ್ ಎತ್ತರವನ್ನು ಹೆಚ್ಚು ಮಾಡಬೇಕು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರರಿಂದ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಇಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಎರಡು ಟಿ ಎಂ ಸಿ ಆಮೇಲೆ ಎತ್ತರಕ್ಕೆ ಮೀಟರ್ ಎತ್ತರಕ್ಕೆ ಡ್ಯಾಮ್ ಅನ್ನ ತಗೊಂಡು ಹೋದಾಗ ಮಾತ್ರ ಆಗ್ತದೆ ಸೊ ಅದು ಮಾಡಲಿಕ್ಕೆ ನೋಟಿಫಿಕೇಶನ್ ಮಾಡಿಲ್ಲ ಕೇಂದ್ರ ಸರ್ಕಾರ ಎರಡನೇ ನ್ಯಾಯಾಧೀಕರಣದ ತೀರ್ಪಿನ ಬಂತು ಬ್ರಿಜೇಶ್ ಕುಮಾರ್ ಅವ್ರದ್ದು ತೀರ್ಪು ಅಂದ ಮೇಲೆ ನೋಟಿಫಿಕೇಶನ್ ಆಗ್ಲಿಲ್ಲ ಕೋರ್ಟ್ ಮುಂದೆ ಹೋಗ್ಬಿಟ್ಟಿದೆ ಈಗಲೂ ಕೂಡ ಕೇಂದ್ರ ಸರ್ಕಾರ ಅವರು ಆಂಧ್ರದವ್ರನ್ನ ತಮಿಳ್ ತೆಲಂಗಾಣದವ್ರನ್ನ ಕರೆದು ಮಹಾರಾಷ್ಟ್ರದವ್ರನ್ನ ಕರೆದು ನಮ್ಮನ್ನ ಕರೆದು ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ನೋಟಿಫಿಕೇಶನ್ ಆಗದೇನೆ ನಾವು ಡ್ಯಾಮ್ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಇದು ಪರಿಸ್ಥಿತಿ ನಾವು ರಿಯಾಪ್ಟೇಷನ್ ಮಾಡಲಿಕ್ಕೆ ತಯಾರಾಗಿದ್ದೀವಿ ನಮ್ಮ ಸರ್ಕಾರ ತಯಾರಾಗಿದೆ ಹಿಂದೇನು ತಯಾರಾಗಿತ್ತು ಈಗಲೂ ತಯಾರಾಗಿದೆ ಆ ಕಾಲದಲ್ಲಿ ನಾವು ಎಸ್ಟಿಮೇಟ್ ಮಾಡಿಸಿದ್ದು ಸುಮಾರು ಐವತ್ತು ಒಂದು ಐವತ್ತೆರಡು ಸಾವಿರ ಕೋಟಿ ರೂಪಾಯಿನಷ್ಟು ಫಿಫ್ಟಿ ಒನ್ ಕೋರ್ಸ್ ಅಷ್ಟು ಆಗ್ತದೆ ಅಂತ ಹೇಳಿ ಲೆಕ್ಕಾಚಾರ ಮಾಡಿದ್ದು ಈಗ ಅದು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಕೋಟಿ ರೂಪಾಯಿ ಆಗ್ಬಹುದು ಸುಮಾರು ಹತ್ತಿರ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ ನಾವು ಅದನ್ನ ಮಾಡಿದೋಸ್ಕರನೇ ಪ್ರತಿ ವರ್ಷ ನೀರಾವರಿಗೆ ನಾವು ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿ ಐದು ವರ್ಷದಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಖರ್ಚು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅದನ್ನು ಮಾಡಲಿಕ್ಕೆ ನೋಟಿಫಿಕೇಶನ್ ಆಗುತ್ತೆ ಕೇಂದ್ರ ಸರ್ಕಾರ ನಾನು ಒತ್ತಾಯ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ ಅವ್ರನ್ನ ಒಂದು ಪ್ರಧಾನಮಂತ್ರಿಗಳು ಒಂದು ಮೀಟಿಂಗ್ ಕರೆದು ಇದನ್ನು ಮಾಡಿದ್ರೆ ನಾವು ಐನೂರು ಇಪ್ಪತ್ನಾಲ್ಕು के बीचों के तकनोंगे के बीचों बीचों के तकनोंगे के साथ भी आते हुए पर तो ये चूरे ही तरीके तकन ನಾವು ನೂರ ಮೂವತ್ತು ಟಿ ಎಂ ಸಿ ನೀರು ಬಳಕೆ ಆಗ್ತದೆ ಆಲ್ಮಟ್ಟಿ ಜಲಾಶಯದಿಂದ ಸುಮಾರು ಐದು ಲಕ್ಷದ ಒಂಬತ್ತು ನಾಲ್ಕು ಲಕ್ಷ ಹೆಕ್ಟೇರ್ ಅಂದ್ರೆ ಹದಿನಾಲ್ಕು ಲಕ್ಷದ ಆರು ಎಂಟು ಲಕ್ಷ ಎಕರೆ ಅಷ್ಟು ಎಕರೆ ಅಷ್ಟು ನೀರಾವರಿಗೆ ನೀರು ಸಿಗ್ತದೆ ಸೊ ಈಗಾಗಲೇ ನಾವು ಹದಿನಾರು ಲಕ್ಷದ ನಲವತ್ತೇಳು ಸಾವಿರ ಕೃಷ್ಣ ಮಾಲ್ದಂಡಿ ಯೋಜನೆ ಒಂದು ಎರಡರ ಪ್ರಕಾರ ಯು ಕೆ ಪಿ ಒಂದು ಎರಡರ ಪ್ರಕಾರ ನೂರ ಎಪ್ಪತ್ಮೂರು ಟಿ ಎಂ ಸಿ ನೀರು ಅದನ್ನು ಬಳಸಿಕೊಂಡು ಹದಿನಾರು ಸಾವಿರದ ನಲವತ್ತೇಳು ಸಾವಿರ ಎಕರೆ ಆಗ್ತದೆ ಅದನ್ನ ಇನ್ನೂರು ಇಪ್ಪತ್ನಾಲ್ಕು ಮೀಟರ್ ಏರ್ಸಿದ್ರೆ ಮತ್ತೆ ಹದಿನಾಲ್ಕು ಲಕ್ಷದ ಆರು ಎಂಟು ಲಕ್ಷ ಎಕರೆ ಆಗ್ತದೆ ಸೊ ಇದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಸೊ ಇದು ಇವತ್ತು ನಾವು ಭಾಳ ಸಂತೋಷದಿಂದ ಇವತ್ತು ನಾನು ಡಿ ಕೆ ಶಿವಕುಮಾರ್ ಅವರು ನಮ್ಮ ಎಲ್ಲ ಶಿವಾನಂದವರು ಎಂ ಬಿ ಪಾಟೀಲ್ ಅವರು ನಮ್ಮ ಎಲ್ಲ ಎಮ್ ಎಲ್ ಎಗಳು ಕೂಡ ಎಲ್ಲರೂ ಸೇರಿ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೀವಿ ಅದು ಪ್ರತಿ ವರ್ಷನೂ ಕೂಡ ತುಂಬಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ ಸಭೆ ಕರೆತು ಆಮೇಲೆ ಬೆಂಗಳೂರಿನಲ್ಲಿ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಬಾಗಲಕೋಟೆ ಬಿಜಾಪುರ ಯಲ್ಬುರ್ಗ ಕೊಪ್ಪಳ ರಾಯಚೂರು ಬಳ್ಳಾರಿ ಇವರೆಲ್ಲ ಗುಲ್ಬರ್ಗ ಯಾದಗೀರ್ ಇವರೆಲ್ಲ ಸಭೆ ಕರೀತೀವಿ ಸಭೆಯಲ್ಲಿ ನಾವು ಮುಂದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ರಿಯಾಫಿಲೇಷನ್ ಬಗ್ಗೆ ಮತ್ತೆ ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಎತ್ತಿಸೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಕಳೆದ ವಾರ ಕಳೆದ ವರ್ಷ ಬಾಗಿನಾರ್ಪಣೆಗೆ ಬಂದಾಗ ಕೃಷ್ಣ ನ್ಯಾಯಾಧೀಕರಣದ ಒಂದು ಏನೋ ವ್ಯಾಜ್ಯ ಇದೆ ಸುಪ್ರೀಂ ಕೋರ್ಟ್ ನಲ್ಲಿ ಅಲ್ಲಿ ನಾವು ಡೇ ಬೈ ಡೇ ಹೀರಿಂಗ್ ಅಪೀಲ್ ಮಾಡ್ಕೊಂಡು ಶೀಘ್ರವಾಗಿ ಅದನ್ನ ನಾವು ಹೇಳ್ತೀವಿ ಅಲ್ಲಿಂದ ಇಲ್ಲಿವರೆಗೆ ಅದು ಯಾವುದೇ ಕೆಲಸ ಆಗಿಲ್ಲ ಅದ್ರ ಬಗ್ಗೆ ಕಳೆದ ವರ್ಷ ನಾನು ಈ ತರ ಹೇಳಿರ್ಲಿಲ್ಲ ನಾವು ಉತ್ತರ ಹಾಕ್ತೀವಿ ಅಂತ ಈಗೇನ್ ಹೇಳಿದ್ದೀನಿ ಅದನ್ನೇ ಹೇಳಿದ್ದೆ ಡೇ ಬೈ ಡೇ ನಾವು ಸುಪ್ರೀಂ ಕೋರ್ಟ್ ನಲ್ಲಿ ಉತ್ತರ ಹಾಕೋದ್ರ ಜೊತೆಗೆ ಪ್ರಧಾನಮಂತ್ರಿಗಳ ಮೇಲೂ ಕೂಡ ಒತ್ತಡ ಇರ್ತೀವಿ ಅಂತ ಹೇಳಿದ್ರೆ ಮತ್ತು ಆಲಿಮಟ್ಟಿ ಮತ್ತು ನಾರಾಯಣಪುರದಲ್ಲಿ ತುಂಬಿಕೊಂಡಿದೆ ಇಲ್ಲೂ ಕೂಡ ಸಮಾನಾಂತರ ಜಲಾಶಯದ ಪ್ರಸ್ತಾವನೆ ನಾವು ಸುಪ್ರೀಂ ಕೋರ್ಟ್ ನಲ್ಲಿ ಒತ್ತಡ ಹಾಕೋದ್ರ ಜೊತೆಗೆ

ಚರ್ಚೆ ಮಾಡ್ತೀವಿ ಮೈಕಿ ತರಟಾಗಿ ಮಾತಾಡಪ್ಪ ನಾವು ಅನೇಕ ಸಾರಿ ಭೇಟಿ ಮಾಡಿದೀವಿ ನಾನ್ ಭೇಟಿ ಮಾಡಿದೀವಿ ನಾವು ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿದ್ರೆ ಇಬ್ರು ಜಾಯಿಂಟ್ ಆಗಿ ಭೇಟಿ ಮಾಡಿದೀವಿ ನಾವು ಇದನ್ನ ನೋಟಿಫಿಕೇಶನ್ ಹೊರ ಮಾಡಿಸ್ರಿ ಎಲ್ಲ ಕರೆದು ಮಾತಾಡಿ ಅಂತ ಎಲ್ಲ ಪ್ರಧಾನಮಂತ್ರಿಗಳಿಗೆ ಮತ್ತೆ ಮಂತ್ರಿಗಳಿಗೆ ಭೇಟಿ ಮಾಡಿ ಸರ್ ಈಗ ನೋಟಿಫಿಕೇಶನ್ ಆದ ನಂತರ ನೀವು ಜಲಾಶೇತಬೇಕು ಕರೆ ಆದ್ರ ಇದಕ್ಕಿಂತ ಪೂರ್ವದಲ್ಲಿ ಪುನರ್ವಸತಿ ಪುನರ್ ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಬೇಕು ಕಳೆದ ಒಂದು ವರ್ಷದ ನಿಮ್ಮ ಅವಧಿಯಲ್ಲಿ ಪುನರ್ವಸತಿ ಪುನರ್ ನಿರ್ಮಾಣ ಮತ್ತು ಭೂ ಸಾಧನೆಗೆ ಕೆಲಸ ಮಾಡಿರ್ತಕ್ಕಂಥದ್ದು ಕೇವಲ ಒಂಬೈನೂರ ನಲವತ್ತು ಕೋಟಿ ರೂಪಾಯಿ ಹಾಗಾದ್ರೆ ಯಾವಾಗ ಇದು ಮುಕ್ತಾಯ ಆಗೋದು ಈಗ ಸೇರಿಸತಿ ಪುನರ್ ನಿರ್ಮಾಣ ಬಗ್ಗೆ ಈಗಾಗಲೇ ನಾವು ಇದ್ದೀವಿ ನಾವು ಅದ್ರ ಬಗ್ಗೆ ಕ್ರಮ ತಗತಾ ಇದ್ದೀವಿ ಈಗ ಒಟ್ಟು ಖರ್ಚಾಗಿರ್ತಕ್ಕಂಥ ಹಣ ಇಲ್ಲಿವರೆಗೆ ಇಲ್ಲಿವರೆಗೆ ಹದಿನೆಂಟು ಖರ್ಚು ಇಲ್ಲಿವರೆಗೆ ಹದಿನೆಂಟು ಒಂಬೈನೂರ ಖರ್ಚು ಮಾಡಿದ್ವಿ ಅದು ಕಾಮಗಾರಿಗಳಿಗೆ ಆರ್ ಗಾಗಿ ಮೂರ್ ಸಾವಿರದ ನಾನೂರ ಐವತ್ತಾರು ಕೋಟಿ ಸ್ವಾಧೀನಕ್ಕೆ ಮೂರ್ ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ ಇಷ್ಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ ಸರ್ ಕೃಷ್ಣಾ ಯೋಜನೆ ಬಗ್ಗೆ ಸರ್ ಕಳೆದ ವರ್ಷ ತಾವು ಭಾಗಯಾತ್ರೆ ಮಾಡಕ್ಕೆ ಬಂದಂತ ಸಂದರ್ಭದಲ್ಲಿ ಅವಳಿ ಜಲಾಶಯಗಳಲ್ಲಿ ನೀರಿನ ಮರು ಹಂಚಿಕೆ ಕೊಡ್ತಾರೆ ಸರ್ ಆಕೃತಿ ನೀವು ತೀರ್ಮಾನ ಆಗಿಲ್ಲ ಬಸವ ಸಾಗರ ಮತ್ತು ಅವಳಿ ಜಲಾಶಯಗಳಲ್ಲಿ ನೀರು ಮರುವಂಚಿಕೆ ಆಗ್ತದೆ ರೈತರ ಬೇಡಿಕೆ

ನೂರು ಸಿದ್ದರಾಮಯ್ಯ ಅಲ್ಲ ನವರು ಅರೆಸ್ಟ್ ಮಾಡೋದಯ್ಯ ನಾನಲ್ಲ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರ ಅಲ್ವಾ ನೂರ್ ಸಿದ್ದರಾಮಯ್ಯ ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ ನಾನು ಅರೆಸ್ಟ್ ಮಾಡ್ತೀನ ನಾನ್ ಅರೆಸ್ಟ್ ಮಾಡಲ್ಲ ಪೊಲೀಸ್ನವ್ರು ಮಾಡೋದು ಇದ್ರೆ ಇಲ್ಲೇ ಇವತ್ತು ಪ್ರೆಸ್ ಟ್ವೀಟ್ ಮಾಡಿರೋದವರು

ಏನ್ ಪ್ರಭಾವ ಹೆಂಗ್ ಬೀರ್ತೀನಿ ನಾನು ಮಿನಿಸ್ಟರ್ ಆಗಿದ್ನ ಚೀಫ್ ಮಿನಿಸ್ಟರ್ ಇದ್ನ ಆತನ ಹೇಳ್ತಾರ ಲಿಫ್ಟ್ ಅಂಡ್ ಕೇಸ್ ಅಲ್ವಾ ಕುಮಾರಸ್ವಾಮಿ ಅವರು ಏ ಇಲ್ಲಿ ಅಸೆಂಬ್ಲಿ ಒಳಗಡೆ ಇಲ್ಲಿ ಎಂತ ಎಂತ ಪೆನ್ ಅದು ಪೆನ್ ಡ್ರೈವ್ ಇಲ್ಲಪ್ಪ ಪೆನ್ ಡ್ರೈವ್ ಪೆನ್ ಡ್ರೈವ್ ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಹೆಡ್ಗೆ ಇವತ್ತುವರಿಗೆ ಕುಮಾರ್ ಸ್ವಾಮಿ ತಕಡೆ ಹೋಗಿಲ್ಲ ನನ್ನತ್ರ ಬಾಕ್ಲಾಟಿ ಇದೆ ತಕಲಾಟಿ ಇದೆ ಅದ್ರುಡಪ್ಪ ನಾನೇನ್ ಮ್ಯಾಕ್ ಯಾಕ ಅನುಕ್ಕೆ ಇಲ್ಲಾ ಕಾದ್ ತೋ ಅಂತ ಕಮಚುತೆ ಇಲ್ಲ ಇಲ್ಲ ಪತ್ರಕರ್ತರ ದೈವ ಮಾತ್ರ ಪತ್ರಕರ್ತರ ಮಾತ್ರ ಸರ್ ಮೂರನೇ ಟೈಲ್ ನಲ್ಲಿ ನಿವೇಶನಕಾರ ಆದಕ್ಕೆ ವೈಟರ್ ಕೂಡ ಹತ್ತಿದಾರ ಅಂತ ಹೇಳಿದ್ರು ಹೌದಾ ವೈಟರ್ ಹತ್ತಿದಾರ ತಕಲಾಟಿ ಇದ್ದಾರ ಅಂತ ವೈಟರ್ ಹತ್ತಿ ದಾಖಲೆ ತಿದ್ದಿದಾರ ಅಂತ ಇಪ್ಪತ್ನಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಇದ್ದೀವಿ ಯಾವ ಗ್ರಾಟಕ್ಕೆ ಹೋಗ್ತಾ ಹದ್ನಾಲ್ಕನೇಶ್ವಿ ಆ ಲೆಟರ್ ಮೇಲೆ ಸೈಟ್ ಅರ್ಥ ಆಗಿಲ್ಲ ಸೈಟ್ ಅರ್ಥ ಆಗಿರೋದು ಇಪ್ಪತ್ತೊಂದನೇ ಇಶ್ವಿನ ಕೊಟ್ಟಿದ್ದೀರೋ ಲೆಟರ್ ಅದರ ಮೇಲೆ ಅಲ್ಲ ನಾನು ಹೇಳೋದು ಅರ್ಥ ಆಯ್ತು ನಿನ್ಗೆ ಕುಮಾರಸ್ವಾಮಿ ಒಂದು ತಿಟವ್ರೆ ಅಂತ ಏನು ಹೇಳೋದಲ್ಲ ತಿಲ್ಲ ಅನ್ನೋದು ಮೊದಲೇ ಉತ್ತರ ಎರಡನೇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರು ಅದು ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತು ಇನ್ನೊಂದು ಲೆಟರ್ ಕೊಟ್ಟಿದೆ ಅದ್ರ ಮೇಲೆ ಸಹಿತ ಅಟ್ ಆಗಿರೋದು ನಂಬರ್ ಒನ್ ನಂಬರ್ ಟೂ ನಂಬರ್ ತ್ರೀ ಆಗ ಮೂಡ ಯಾಕೆರಲಿತ್ತು ಹೇಳಪ್ಪ ನೀನೆ